ಇವತ್ತು ಈ ರಾಜ್ಯದ ಸಾಮಾಜಿಕ ನ್ಯಾಯದ ಅಧಿಕಾರರು ದೇಶ ಕಂಡಂಥ ಅಪ್ರತಿಮ ರಾಜಕಾರಣಿ ಹಿಂದುಳಿದ ವರ್ಗಗಳ ಆರಾಧ್ಯ ದೈವ ಸೂರವರ ನೂರ ಹತ್ತನೇ ಜಯಂತ್ಯೋತ್ಸವದ ಮಾಜಿ ಪ್ರಧಾನಮಂತ್ರಿಗಳು ಈ ದೇಶ ಕಂಡಂಥ ಮೇಧಾವಿ ರಾಜಕಾರಣಿ ಇಂದಿರಾ ಗಾಂಧಿಯವರ ಮಗನಾದ ರಾಜೀವ್ ಗಾಂಧಿ ಅವರ ಹೌದು ಅವರು ಇಬ್ರೂ ಜನ್ಮದಿನೋತ್ಸವಕ್ಕೆ ಈ ಸಂದರ್ಭದಲ್ಲಿ ಶುಭಾಶಯ ಹೇಳ್ತಾ ವಿವೇದಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ತಾಲೂಕಿನ ತಂಡಾಧಿಕಾರಿಗಳಂತಹ ಗೀತಮ್ನವರೇ ಹಿರಿಯ ಹಿರಿಯರಾದಂಥ ಸ್ವತಂತ್ರ ಶ್ರೀನಿವಾಸ್ ಶ್ರೀನಿವಾಸನವರೇ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಿರಿಯ ಮುಖಂಡರಾದಂಥ ಅಮಾನುಲ್ಲ ಅವರೇ ಜಯಪ್ನವರೇ ಸುಬ್ರಹ್ಮಣ್ಯ ಅವರೇ ಜಯರಾಮ್ ರೆಡ್ಡಿ ಅವರೇ ರಾಮಕೃಷ್ಣ ಅವರೇ ವಿಜಯಕುಮಾರ್ ಅವರೇ ಎಲ್ಲ ಮುಖಂಡರೆ ತಾಲೂಕಿನ ಮುಖಂಡ್ರೆ ಮತ್ತು ಪತ್ರಿಕಾ ಮಾಧ್ಯಮದವರೇ ಮತ್ತು ಎಲ್ಲ ನಮ್ಮ ತಾಲೂಕಿನ ಅಧಿಕಾರಿ ಏನಿವತ್ತು ನಮ್ಮ ದೇವ ಜನ ಸದಿಸ ಆರೋಗ್ಯ ಕೇಳಿದ್ದಾರೆ ಏನಿವತ್ತು ಈ ದೇಶದಲ್ಲಿ ಹಿಂದುಳಿದ ವರ್ಗಗಳು ಅಲ್ಪಸಂಖ್ಯಾ ದಲಿತರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಆ ಕಾಲದಲ್ಲಿ ಕೇವಲ ಅರವತ್ತಾರು ವರ್ಷಗಳು ಮಾತ್ರ ಅವರು ಬದುಕಿದ್ರು ಅರವತ್ತಾರು ವರ್ಷಗಳ ಸೇವಾವಧಿಯಲ್ಲಿ ಈ ರಾಜ್ಯ ಕಂಡಂಥ ನಮ್ಮ ಹಿರಿಯನಾದ ಪಿ ಎಂ ರಂಗನಾಥ್ ಅವ್ರು ಬರ್ತಾರೆ ಸೇರ್ಪಡೆ ರಂಗನಾಥ್ ಈ ಕಡೆ ಬಣ್ಣ ಈ ಕಡೆ ಬಾಣ ನಮ್ಮ ಹಿರಿಯ ಮುಖಂಡರು ಪಿ ಎಂ ರಂಗನಾಥ್ ಅವರು ಅವ್ರಿಗೂ ಸ್ವಾಗತ ಕೊಡ್ತೀನಿ ಯಾಕೆ ಇವತ್ತು ದೇವರಾಜ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಅವರು ಮಾಡಿದಂಥ ಸೇವಾ ಕಾರ್ಯಗಳು ಇವತ್ತು ಜೀವ ಪದ್ಧತಿ ಇರ್ಬೋದು ಇವತ್ತು ಇಪ್ಪತ್ತ ಮೂರನೇ ತಾರೀಕು ಏನು ಈ ಸಮಾಜದ ಅರಿವೃತ ವರ್ಗಗಳ ನೇತರಾದಂಥ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಏನು ವಿಜಯಕುಮಾರ್ ಪ್ರಸ್ತಾಪ ಮಾಡು ಸಾವಿರಾರು ಕಡೆಗಳು ಏನು ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿದ್ದು ಆ ಅರಣ್ಯ ಭೂಮಿಯನ್ನು ಕೆಲವು ಸರ್ಕಾರಗಳು ಹಿಂದೆ ರೈತರ ಪರವಾಗಿ ಮಾಡಿದ್ದು ಇನ್ನೂ ರೈತರಿಗೆ ತಕ್ಕಿಲ್ಲ ಇನ್ನೂ ಕೇಸುಗಳ ಹಾಕ್ಕೊಂಡು ಇನ್ನೂ ಅದೇ ಕಾರ್ಯಕ್ರಮವನ್ನು ಇಪ್ಪತ್ತ್ಮೂರನೇ ತಾರೀಕು ಮಾನ್ಯ ಕಾಗೋಡು ತಿಮ್ಮಪ್ಪರ ನೇತೃತ್ವದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದರು ಹಿಂದುಳಿದ ವರ್ಷಗಳ ಚಳುವಳಿಯಿಂದ ಹಿಂದ ಚಳುವಳಿಯಿಂದ ಅದಕ್ಕೆ ಮುಂದಿನ ನೇತೃತ್ವ ರಾಗವರ್ ತಿಮ್ಮಪ್ಪನ ನೇತೃತ್ವದಲ್ಲಿ ಸಿದ್ದರಾಮಯ್ಯನೂ ಆ ಸಭೆ ಕರೆಯಬೇಕು ಮುಂದಿನ ದಿನಗಳಲ್ಲಿ ಅಂತ ಪೂರ್ವಭ್ಯವೆಕೊಂಡಿದ್ದೀವಿ ಯಾಕೆಂದರೆ ಇವತ್ತೂ ರೈತರಿಗಲ್ಲಿ ಏನು ಉಳಿತಾಯಿದ್ರು ಇವತ್ತು ಈ ಕೆಲವು ಕಾಯ್ದೆಗಳು ಬಂದು ಅರಣ್ಯ ಕಾಯ್ದೆಗಳು ಇವತ್ತೂ ರೈತರಿಗೆ ತೊಂದರೆ ಆಗ್ತಾಯಿದ್ದೀವಿ ಆ ಭಾಗದಲ್ಲಿ ಕೆಲವರು ಜಮೀನು ಹೋಗಿದೆ ಅದಕ್ಕೆ ಪರಿಹಾರ ಕೊಟ್ಟಿಲ್ಲ ಕೆಲವರು ಜಮೀನು ಉತ್ಕೊಳ್ತಾ ಇದ್ದಾರೆ ಇವಾಗ ಕಿತ್ಕೋತಾ ಇದ್ದಾರೆ ಇವೆಲ್ಲ ಇನ್ನೂ ನಾವು ಅನುಭವಿಸ್ತಾ ಇದ್ದೀವಿ ಇದನ್ನು ಮೊದಲೇ ದೇವರಾಜ ದೂರದೃಷ್ಟಿ ಆ ಕಾಲದಲ್ಲಿ ಹುಳುವನೆ ಹೂಗಡೆಯ ಮಾಡುವ ಒಂದು ಕಾನೂನು ತಂದು ಇವತ್ತು ಈ ರಾಜ್ಯದ ಜನತೆ ಇವತ್ತು ಅವ್ರನ್ನ ಯಾಕೆ ನೆಲೆಸ್ಕೋತೀವಿ ಅಂತಂದರೆ ಅದೇ ಅವರ ಹಾದಿಯಲ್ಲೇ ಕೂಡ ಇವತ್ತು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಎರಡು ಸಾವಿರದ ಹಂಬೈನೂರ ಹದಿನೈದು ಇರ್ಬೋದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಹಾದಿಯಲ್ಲಿ ಕೊಟ್ಟು ಆ ಕಾರ್ಯಕ್ರಮವನ್ನು ಕೊಡ್ಕೊಂಬತ್ತಾ ಇದ್ದಾರೆ ಇವತ್ತು ಐದು ಗ್ಯಾರಂಟಿಗಳಿರ್ಬೋದು ಇವತ್ತು ಹೆಚ್ಚಿನ ರೀತಿಯಲ್ಲಿ ಐದು ಗ್ಯಾರಂಟಿಗಳು ಸಿಗ್ತಾ ಇರೋದು ಕೂಡ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾ ದೂರದೃಷ್ಟಿ ದೇವರ ದೇವಸ್ಥಾನ ದೂರದೃಷ್ಟಿ ಇವತ್ತು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀತಾ ಇದೆ ಈ ಸಂದರ್ಭದಲ್ಲಿ ಯಾಕೆಂದರೆ ಇನ್ನೂ ಮೇಡಮ್ನವರು ಮಾತಾಡೋದಿದ್ದಾರೆ ಇನ್ನೂ ಪಲ್ಲಕ್ಕಿ ಊರು ಮೆರವಣಿಗೆ ಮಾಡಬೇಕು ಅಂತೇಳಿ ಹೋದ ಪೂರ್ವ ಸಭೆಯಲ್ಲಿ ಹೇಳಿದ್ದು ಯಾಕೆಂದರೆ ಬರೀ ನಾವಿಲ್ಲಿ ಭಾಷಣ ಮಾಡಿ ಇದ್ವಿ ಈ ಸಲ ಒಂದು ಪಲ್ಲಕ್ಕಿ ಆದರೂ ಮಾಡಿ ಕಾರ್ಯಕ್ರಮ ಮುಗಿಸೋಣ ಆಮೇಲೆ ಕೋಲಾರ ಕಾರ್ಯಕ್ರಮಕ್ಕೆ ಹೋಗೋಣ ಅಂತೇಳಿ ಹೇಳಿದ್ವಿ ನಮ್ಮ ಮುನ್ಸಿಪಲ್ ಆಫೀಸರು